ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ, ನನ್ನ ತಾರಸಿ ಮೇಲೆ ಇಂಥ ಹಣ್ಣುಗಳಿವೆ ಅಥವಾ ಇಂಥ ಹಣ್ಣುಗಳು ಆಗ್ತವೆ ಅಂತ. ತುಂಬ ಜನ ಕೇಳುವುದು ತಾರಸಿಯೇ ಕಾಣ್ತಾ ಇಲ್ಲ ಅಲ್ಲ, ಅದಕ್ಕೋಸ್ಕರ ಇವತ್ತು ತಾರಸಿಯ ಈ ಹತ್ತುವ ಮೆಟ್ಲಿನಿಂದಲೇ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತೊಂದು ವಿಶೇಷ ಗಲ್ಫ್ ರಾಷ್ಟ್ರದಿಂದ ಬಂದಂಥ ಹಣ್ಣನ್ನು ನಿಮಗೆ ತೋರಿಸ್ತಾ ಇದ್ದೇನೆ, ಅದು ನನ್ನ ತಾರಸಿಯ ಮೇಲೆ. ಬನ್ನಿ, ಹಾಗಾದರೆ ಎಲ್ಲಿದೆ ಅಂತ ತಿಳಿಯೋಣ. ಇದು ನಿನ್ನ ನನ್ನ ತಾರಸಿಗೆ ಹತ್ತಿರುವಂಥ ಮೆಟ್ಲುಗಳು ನೋಡಿ. ಇಲ್ಲಿ ಬರುವಂತೆ ತಮಗೆ ಇಲ್ಲಿ ಆಕರ್ಷಣೆಯಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ವಿವಿಧ ರೀತಿಯ ಮಾವಿನ ಸಸ್ಯಗಳು. ಇಲ್ಲಿ ಈ ತಾರಸಿಯ ಬಾರ್ಡ್ರಿಗೆ ನಾನು dragon fruit ಗಿಡವನ್ನು ಹಾಕಿದ್ದೇನೆ. ಇಲ್ಲಿ ತಮಗೆ ಕಾಣ್ತಾ ಇದೆ ನೋಡಿ, ಇದು ಡ್ರ್ಯಾಗನ್ ಸಸ್ಯ, ಕ್ಯಾಕ್ಟಸ್ ವೆರೈಟಿ ಗಿಡ. ಇದು ಈ ತಾರಸಿಯ ಬಾರ್ಡ್ರಿಗೆ ಹಾಕಿದ್ದೇನೆ, ಅಲ್ಲೇ ಬೇರೆ ಹಿಡ್ಕೊಂಡು ಇದು ಗ್ರೋ ಆಗಿದೆ. ಇದರಲ್ಲಿ ಈ ಸರ್ತಿ ತುಂಬ ಹಣ್ಣುಗಳು ರೆಡಿಯಾಗ್ತಿವೆ. ಹಾಗಾದರೆ ಬನ್ನಿ, ಇದನ್ನು ಹೇಗೆ ಬೆಳೆಸಬೇಕಂತ ನೋಡುವ. ಡ್ರ್ಯಾಗನ್ ಸಸ್ಯ ಏನಿದೆ, ಇದೊಂದು ಕ್ಯಾಕ್ಟಸ್ ಜಾತಿಗೆ ಸೇರಿದಂಥ ಸಸ್ಯ. ಕ್ಯಾಕ್ಟಸ್ ಜಾತಿಗೆ ಸೇರಿದಂಥ ಸಸ್ಯ ಅಂದರೆ ಮರುಭೂಮಿಯ ಸಸ್ಯ ಅಂತಲೂ ಸಾಧಾರಣ ಮಟ್ಟಿಗೆ ಕರೆಯಬಹುದು. ಇದಕ್ಕೆ ನೀರು ಅತಿ ಕಡಿಮೆ ಕೊಡಬೇಕು. ಇದನ್ನು ಬೆಳೆಸುವ ರೀತಿ ಏನಂದರೆ, ಮಣ್ಣಿನಲ್ಲಿ ಹೊಂಡ ತೆಗೆದು ನಡುವಂಥ ಕ್ರಮ ಅಲ್ಲ, ಅಥವಾ ಬದಲಿಗೆ ನೆಲದಲ್ಲಿ ತಾವು ನಡುವುದಾದರೆ ಅದಕ್ಕೋಸ್ಕರನೇ ಇವಾಗ ಸಿಮೆಂಟ್ ಪಿಲ್ಲರ್ಗಳು, ಅದಕ್ಕೆ ಬೇಕಾದಂಥ ಮೇಲ್ಗಡೆ ಸಪೋರ್ಟ್ಗಳು ರೆಡಿಯಾಗಿ ಬರ್ತಾವೆ, ರೆಡಿಮೇಡ್ ಸಿಗ್ತದೆ. ಗಿಡ ನಿಮಗೆ ಗಿಡ ಇದರಲ್ಲಿ ಹಳದಿ, ಕೆಂಪು, ಪಿಂಕ್, ಬಿಳಿ ಹೀಗೆ ಬೇರೆ ಬೇರೆ ವೆರೈಟೀಸ್ ಗಿಡಗಳು ಕೂಡ ಇವೆ. ಇವತ್ತು ಎಲ್ಲ ಗಿಡಗಳು ಗಲ್ಫ್ ದೇಶದ ಎಲ್ಲ ಗಿಡಗಳು ನಮ್ಮಲ್ಲಿ ಲಭ್ಯವಿವೆ. ನಾನಿಲ್ಲಿ ಹಾಕಿರುವಂಥದ್ದು ಪಿಂಕ್ ಮತ್ತು ವೈಟ್. ವೈಟ್ ಇವಾಗಲೇ ಕಲ್ಟಿವೇಷನ್ ಆಗಿದೆ, ಹಣ್ಣನ್ನು ತೆಗೆದಾಗಿದೆ. ಈಗ ಇರುವುದಂತೂ ಪಿಂಕ್. ಇದರ ಪೋಷಣೆ, ಗಿಡ ನಾಟಿ ಮಾಡಿ ಕರೆಕ್ಟಾಗಿ ತಾವು ಪೋಷಣೆ ಮಾಡಿದರೆ ಮೇಲೆ ಮೂರು ಅಡಿಯಷ್ಟು ಹತ್ತಿದ ನಂತರ ಆ ಗಿಡದಿಂದ ಬಗ್ಗಿ ಬರುವಂಥ ಕೊಂಬೆಗಳಲ್ಲಿ ಹಣ್ಣು ಬಿಡ್ತದೆ. ಇಲ್ಲಿ ನೋಡಿ, ತಮಗೆ ಕಾಣ್ತಾ ಇದೆ, ಬಗ್ಗಿ ಬರುವಂಥ ಕೊಂಬೆಗಳಲ್ಲಿ ಮಾತ್ರ ಹಣ್ಣು ಬಿಡ್ತದೆ. ಕಂಬಕ್ಕೆ ಮೇಲೆ ಹತ್ತುವ ಗಿಡಗಳಲ್ಲಿ ಅಪರೂಪಕ್ಕೆಲ್ಲಾದರೂ ಒಮ್ಮೆ ಹಣ್ಣು ಬಿಡಬಹುದು ವಿನಃ ಕಂಟಿನ್ಯೂ ಆಗಿ ಹಣ್ಣು ಹಣ್ಣು ಬಿಡುವುದಿಲ್ಲ. ಒಂದೂವರೆ ವರ್ಷ ಒಳ್ಳೆಯ ಪಾಲನೆ ಪೋಷಣೆ ಸಾವಯವ ರೀತಿಯಲ್ಲಿ ತಾವು ಈ ರೀತಿ ಬೆಳೆಸಿದರೆ ಒಂದೇ ವರ್ಷದಲ್ಲಿ ಅಥವಾ ಒಂದೂವರೆ ವರ್ಷದೊಳಗೆ ಫ್ರೂಟ್ ತೆಗೆಯಬಹುದು. ತಾವು ಸಾವಯವ ರೀತಿಯಲ್ಲಿ ಯಾವುದೇ ಕೆಮಿಕಲ್ಗಳನ್ನು, ಫರ್ಟಿಲೈಸರ್ಗಳನ್ನು ಹಾಕದೆ ಬೆಳೆಸಿದರೆ ಒಂದರಿಂದ ಒಂದೂವರೆ ವರ್ಷದಲ್ಲಿ ತಮಗೆ ಹಣ್ಣು ರೆಡಿಯಾಗಿ ಬರ್ತದೆ. ಹಣ್ಣು ಬರುವಂಥ ಟೈಮು ಏಪ್ರಿಲ್ ಮೇ ತಿಂಗಳಲ್ಲಿ, ಜಾಸ್ತಿಯಾಗಿ ಮೇ ತಿಂಗಳಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ. ಫ್ಲವರ್ ನೋಡುವುದು, ಈ ಹೂ ನೋಡಲಿಕ್ಕೆ ನಮ್ಮ ಬ್ರಹ್ಮಕಮಲದಂತೆ ಇರ್ತದೆ. ಬ್ರಹ್ಮಕಮಲದ ಸೈಜ್ ದೊಡ್ಡ ಸೈಜಲ್ಲಿ ಇರ್ತದೆ, ನೋಡಲಿಕ್ಕೆ ಸೇಮ್ ಹೂ. ಬ್ರಹ್ಮಕಮಲದ ಹೂ ಇದರ ಹೂ ಜಾಸ್ತಿ ಡಿಫ್ರೆನ್ಸ್ ಬರುವುದಿಲ್ಲ. ಮೇಯಲ್ಲಿ ಫ್ಲವರ್ ಬಂದರೆ ಸಾಧಾರಣ ಒಂದು ಜೂನ್ ಫಸ್ಟಿಗೆ, ಅಂದರೆ ಒಂದು ಮೂವತ್ತೈದು ದಿನದಲ್ಲಿ ಹಣ್ಣು ಕೊಯ್ಲಿಗೆ ತಮಗೆ ರೆಡಿ ಆಗ್ತದೆ. ಆನಂತರ ಹಣ್ಣು ಅತಿ ರುಚಿ ಹಾಗೂ ತುಂಬ ಹೆಲ್ತ್ ಬೆನಿಫಿಟ್ಗಳನ್ನು ಹೊಂದಿದೆ. ಯಾರು ಬೇಕಾದರೂ ಈಸಿಯಾಗಿ ಮಾಡಬಹುದು. ನೋಡಿ, ನಮ್ಮ ಈ ಗಿಡದಲ್ಲೂ ಇಲ್ಲಿ ಹಣ್ಣು ಈಗ ಹಣ್ಣು ಕೊಯ್ಲಿಗೆ ರೆಡಿಯಾಗಿದೆ. ಇದು ಕೊಯ್ಲಿಗೆ ರೆಡಿಯಾಗಿದೆ ನೋಡಿ. ಈ ರೀತಿ ಈ ತೊಟ್ಟಿನಲ್ಲಿ ಹಣ್ಣು ಬರ್ತದೆ. ಯಾವುದೇ ಕಾರಣಕ್ಕೂ ಈ ಹಣ್ಣು ಸುಲಭ ರೀತಿಯಲ್ಲಿ ಬೀಳುವುದಿಲ್ಲ, ಸುಲಭ ರೀತಿಯಲ್ಲಿ ಬೀಳುವುದಿಲ್ಲ. ನೋಡಲು ಅತಿ ಆಕರ್ಷಕ. ಹಾಗಾದರೆ ಬನ್ನಿ, ಇವತ್ತು ಆ ಹಣ್ಣನ್ನು ನಾವು ಕೊಯ್ಲು ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ಈ ಹಣ್ಣನ್ನು ಇಂಥ ಕಟ್ಟರ್ಗಳ ಮುಖಾಂತರ ಕೊಯ್ಯುವುದು ಸೂಕ್ತ, ಯಾಕೆಂದರೆ ಗಿಡಕ್ಕೆ ಪೆಟ್ಟಾಗುವುದಿಲ್ಲ, ಹಣ್ಣು ಹಾಳಾಗುವುದಿಲ್ಲ ಆವಾಗ. ನೋಡಿ, ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಹಣ್ಣನ್ನು ಕತ್ತರಿಸಬೇಕು, ಆವಾಗ ಈ ಗಿಡವು ಹಾಳಾಗುವುದಿಲ್ಲ. ಆನಂತರ ಈ ರೀತಿ ಹಣ್ಣು ಬಂದಂಥ ಈ ಸ್ಟೆಮ್ಗಳನ್ನು, ಗಿಡಗಳನ್ನು ಕಟ್ ಮಾಡಿ ಪುನಃ ರೀ ಗಿಡಗಳನ್ನು ಮಾಡಿದರೆ ಬೇಗನೆ ಹಣ್ಣು ಬರ್ತದೆ. ಅದಕ್ಕೋಸ್ಕರ ಯಾರಾದರೂ ಗಿಡಗಳನ್ನು ಪರ್ಚೇಸ್ ಮಾಡುವುದಿದ್ರೆ ಇಂಥ ಹಣ್ಣು, ಬಲಿತ ಹಣ್ಣು ಯಾರ ತೋಟದಲ್ಲಿದೆ ಅಂಥವರು ಗಿಡ ಮಾಡಿದ್ದಾರೆ ಅಂಥವರಿಂದ ಸೂಕ್ಷ್ಮ ರೀತಿಯಲ್ಲಿ ಪರೀಕ್ಷಿಸಿ ಗಿಡಗಳನ್ನು ತಗೊಳ್ಳುವುದು ಉತ್ತಮ. ಇಲ್ಲಿ ತಾವು ರೇಟ್ ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಉತ್ತಮ ರೀತಿಯ ಗಿಡಗಳನ್ನು ಯಾರೂ ಕಡಿಮೆ ರೇಟಿಗೆ ಕೊಡುವುದಿಲ್ಲ. ಕಡಿಮೆ ರೇಟಿಗೆ ಸಿಗುವುದಂಥದ್ದು ಮೊದಲೇ ಹಣ್ಣು ಬರುವ ಮೊದಲು ಕೆಲವೊಂದು ವೇಸ್ಟ್ ಸ್ಟೆಮ್ಗಳನ್ನು ನಾವು ತೆಗಿತೇವೆ, ಆ ಸ್ಟೆಮ್ಗಳು ಈಸಿ ರೀತಿಯಲ್ಲಿ ಗಿಡ ಬೆಳೀತದೆ. ಇಂಥ ಹಣ್ಣುಗಳು ತಾವು ಸುಲಭ ರೀತಿಯಲ್ಲಿ ತಮ್ಮ ಮನೆಯಲ್ಲಿ ಬೆಳೆಸಿರಿ. ಅತಿ ಶೀಘ್ರದಲ್ಲೇ ಉತ್ತಮ ಸ್ವೀಟನ್ನು ಹೊಂದಿರುವಂಥ ಈ ಹಣ್ಣುಗಳನ್ನು ತಾವು ಸುಲಭ ರೀತಿಯಲ್ಲಿ ಪಡೆಯಲಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು. Joseph Lobo, shankarpura.